ನೋಟ್ ಮಾಡ್ಕೊಂಡಿದ್ದೀನಿ, ಮತ್ತೆ ಅದು ಆಲ್ರೆಡಿ ಗೊತ್ತಿದೆ. ಮತ್ತೆ ಏನಂದ್ರೆ ಕನ್ನಡ ಬರ್ದೇ ಇರೋರು ಯಾರನ್ನ ಇದ್ದೀರಾ? ಎಲ್ಲ ಕನ್ನಡ ಅವರೆಲ್ಲ. ಸೊ ಈಗ ನೀವೇನು ಇಲ್ಲಿ ಬಂದಿದ್ದೀರಲ್ಲ, ನೀವೆಲ್ಲ ನಮ್ಮ ಪರವಾಗಿ ಕೆಲಸ ಮಾಡ್ತೀರಾ, ನೀವು ಪೊಲೀಸರೇ. ಅಷ್ಟು ರೆಸ್ಪಾನ್ಸಿಬಿಲಿಟಿ ನಿಮ್ಗೆ ಇರೋದ್ರಿಂದಾನೇ ನೀವು ಇವತ್ತು ಇಲ್ಲಿ ಬಂದಿದ್ದೀರಾ, ಇಲ್ಲಾಂದ್ರೆ ಸಂಡೇ ಅಂತ ಮನೇಲಿ ಇರ್ತಿದ್ರಿ. ಸೊ ನಾನು ಪ್ರಾಬ್ಲಮ್ಸ್ ಎಲ್ಲ ನೋಟ್ ಮಾಡ್ಕೊಂಡಿದ್ದೀನಿ. ನಂದು ಏನು ಮೈನ್ ರಿಕ್ವೆಸ್ಟ್ ಅಂದ್ರೆ, ಈಗ ನಾನು ನೋಡ್ದಂಗೆ ಆಸ್ ಎ ರೆಸಿಡೆಂಟ್ ನೋಡ್ದಂಗೆ, ಈ ನಮ್ಮ ರೋಡಲ್ಲಿ ಯಾರನ್ನ ಇರ್ತಾರೆ, ಒಂದು ಕೊತ್ತಂಬರಿ ತಗೊಂಡ್ ಬರ್ಬೇಕಂದ್ರೆ ಕಾರ್ ತಗೊಂಡು ಇಲ್ಲಿ ಬರ್ತಾರೆ ಮೈನ್ ರೋಡ್ಗೆ, ಅಲ್ಲಿ ಅಡ್ಡ ಹಾಕ್ತಾರೆ. ಏನಪ್ಪಾ ಅಂದ್ರೆ ಒಂದು ಕೊತ್ತಂಬರಿ ತರೋದಕ್ಕೆ.
ಅದು ನಾನು ಹೇಳಿದ್ರೆ ನೀವು ಬೈತೀರಾ, ರೆಸಿಡೆಂಟ್ ಹೇಳ್ತಾ ಇದ್ರೆ ಕೇಳಬೇಕು.
ನಾ ನಾನು ನಾನ್ ನಾನು ಏನ್ ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರೆ, ನಿಮ್ಮ ನಿಮ್ಮ ಸಣ್ಣ ಪುಟ್ಟ ಕೆಲಸಗಳಿಗೆ ನೀವು ಟೂ ವೀಲರ್ ಅಲ್ಲಿ ಬನ್ನಿ, ಇಲ್ಲ ನಡ್ಕೊಂಡು ಬನ್ನಿ. ಆಯ್ತು, ನಡ್ಕೊಂಡು ಬರಕ್ಕಾಗಿಲ್ಲ ಅಂದ್ರೆ at least use two wheeler. ಎಲ್ಲದಕ್ಕೂ ಕಾರ್ ತಗೊಂಡ್ ಬಂದು ಅಲ್ಲಿ ನಿಲ್ಸೋದು. ನಾನು ಯಾಕ್ರೆ ಇಲ್ಲಿ ನಿಲ್ಸಿದ್ದಾರೆ ಅಂದ್ರೆ, ಸರ್ ಸರ್ ಒಂದೇ ನಿಮಿಷ ಕೊತ್ತಂಬರಿ ತರಕ್ ಹೋಗಿದ್ವಿ, ಸರ್ ಒಂದೇ ನಿಮಿಷ ಹೋಟ್ಲಲ್ಲಿ ಪಾರ್ಸಲ್ ತಗೊಳಕ್ ಹೋಗಿದ್ವಿ. ಈ ಕಡೆ ನಾವು ಫೈನ್ ಹಾಕಂಗೂ ಇಲ್ಲ, ಈ ಕಡೆ ಓಡ್ಸಂಗೂ ಇಲ್ಲ. ಇನ್ನ ಇನ್ನ ಇನ್ನೇನಾದ್ರೂ ಮಾತಾಡಿದ್ರೆ ಅವ್ರು ನಮ್ಗೆ ಗೊತ್ತಿರೋರೆ, ನಮ್ ರೆಸಿಡೆಂಟೇ, ನಮ್ಮ ಏರಿಯಾದವ್ರು. ಇಲ್ಲಿಗಲ್ ಬ್ಯಾರಿಕೇಡ್ ಇದೆ. ಮೊನ್ನೆ ಎಲ್ಲೋ ನೋಡಿದೆ, ಅವ್ರ ಮನೆ ಮುಂದೆ ಅದೇನೋ ನಾನು ಫೋಟೋ ಹೊಡ್ಕೊಂಡಿದ್ದೀನಿ, ಪ್ರೈವೇಟ್ ಪಾರ್ಕಿಂಗ್ ಅಂತ ಹಾಕ್ಬಿಟ್ಟು ಅದೇನೋ ಒಂದು ಡಿವೈಸ್ ಅದು ರೋಡ್ಗೆ ಕಚ್ಚಿಸ್ಬಿಟ್ಟಿದ್ದಾರೆ. ಅದೇನೋ ಅದು ಹೊಸ ಸಿಸ್ಟಮ್. ಅದು ಮನೆ ಮುಂದೆ ಅವ್ರು ಬೇರೆ ಗಾಡಿ ನಿಲ್ಲಿಸಬಾರ್ದಂತ ಒಂದು ಏನೋ ಒಂದು ಡಿವೈಸ್ ಇದೆ, ಅದು ಚಿಕ್ಕದು, ನನ್ನ ಹತ್ರ ಫೋಟೋ ಇದೆ, ಅದನ್ನ ಅಲ್ಲಿ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಅದಕ್ಕೊಂದು ಲಾಕ್ ಇದೆ, ಅವ್ರ ಕಾರ್ ಬಂದಾಗ ಮಾತ್ರ ಅದು ಓಪನ್ ಆಗುತ್ತೆ, ಅಲ್ಲಿ ನಿಂತ್ಕೊಳ್ಳುತ್ತೆ. ಅವ್ರ ಕಾರ್ ಇಲ್ಲದೆ ಇರೋದು ಅದು ಲಾಕ್ ಹಾಕ್ಬಿಡ್ತಾರೆ.
ನಿಮ್ಮ ಸಂಜಯ್ ನಗರ್ನವರು ಇಮಿಡಿಯೇಟ್ ಎಲ್ಲರಿಗೂ ಏನು ಮನಸ್ಸಲ್ಲಿ ಬಂತು ಗೊತ್ತಾ, ಅದು ಫೋಟೋ ಕಳಿಸಿ ಸರ್ ನಾವು ಹಾಕ್ಕೊಳ್ತೀವಿ ಅಂತ. ಅದು ಬಿಟ್ಟು ಬೇರೆ ಏನಿಲ್ಲ ಅವ್ರ ತಲೆಯಲ್ಲಿ, ಅದೇ ಕೇಳ್ತಾರೆ ನೋಡಿ ನೀವು.
ಇಲ್ಲ, ಈಗ ನಾನು ಅದನ್ನ ರಿಮೂವ್ ಮಾಡಿಸ್ತಾ ಇದ್ದೀನಿ. ಎಲ್ಲೆಲ್ಲಿ ಇಲ್ಲಿಗಲ್ ಹಂಪ್ಸು, ಇಲ್ಲಿಗಲ್ ಬ್ಯಾರಿಕೇಡು ಈ ತರ ಮಾಡ್ಕೊಂಡಿದ್ದಾರೆ, will get it remove. So ನಿಮ್ ಪ್ರಾಬ್ಲಮ್ಸ್ ಎಲ್ಲ ನಾನು ಆಲ್ರೆಡಿ ಬರ್ಕೊಂಡಿದ್ದೀನಿ. ಈಗ ಮೇಯ್ನು, ಈಗ ನೋಡಿ, ಮೇಯ್ನು ಈ ಇಲ್ಲಿಗಲ್ ಹಂಪ್ಸು ಇದೆಲ್ಲ ನಾವು ಬಿ ಬಿ ಎಂ ಪಿ ಸೇರ್ ಮಾಡೋದು. ನಿಮ್ಗೊಂದು ಗೊತ್ತಿರಲಿ, ಹಂಪ್ಸು ಹೇಳೋದು ನಾವು, ಹಾಕೋದು ರಿಪೇರಿ ಮಾಡೋದು ನಾವಲ್ಲ, ಬಿ ಬಿ ಎಂ ಪಿದವರು. ಮತ್ತೆ ಟ್ರಾಫಿಕ್ ಇಂಜಿನಿಯರಿಂಗ್ ಸೆಲ್ ಇದೆ, ಅಲ್ಲೂ B B M P officials ಇದ್ದಾರೆ. ನಾವು ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡು ಅದು ಎಲ್ಲಿ ಬೇಕು ಎಲ್ಲಿ ಬೇಡ ಅಂತ ನಾವು ಅದನ್ನ ರೆಕ್ಟಿಫೈ ಮಾಡ್ತೀವಿ. ಮತ್ತೆ ಇನ್ನೊಂದೇನ್ ಸಜೆಷನ್ಸ್ ಅಂದ್ರೆ, ನಿಮ್ಮ ಟ್ರಾಫಿಕ್ ಪ್ರಾಬ್ಲಮ್ಗೆ ಹಂಪ್ ಸೊಲ್ಯೂಷನ್ ಅಲ್ಲ. ಹಂಪ್ ಹಾಕ್ಬಿಟ್ರೆ ಬಿದ್ದು ಬಿಡ್ತಾರೆ ಅವ್ರು ಹೋಗೋ ಸ್ಪೀಡ್ಗೆ. ಅವ್ರು ಮತ್ತೆ ಎಲ್ಲೋ ಯೋಚನೆ ಮಾಡ್ಕೊಂಡು ಓಡಿಸ್ತಿರ್ತಾರೆ, ಅವ್ರು ನೋಡಲ್ಲ ಅಲ್ಲಿ ಪೇಂಟ್ ಇರ್ಲಿ ಬಿಡ್ಲಿ, ಹಂಪ್ ಇದೆಯೋ ಇಲ್ವೋ, ಅವ್ರ ಮೈಂಡ್ಗೆ ಅದು ಫ್ಲಾಶ್ ಆಗಲ್ಲ. ಅದೇ ಸ್ಪೀಡಲ್ಲಿ ಹೋದ್ರೆ ಬಿದ್ದು ಬಿಡ್ತಾರೆ. ಅದರಿಂದ ಇಲ್ಲಿಗಲ್ ವೆಹಿಕಲ್ಸ್ ಒಬ್ರು ಹೇಳಿದ್ರು, ಅದು ಆಲ್ರೆಡಿ ಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ನಡೀತಾ ಇದೆ. ಸೊ ಈ ಪಾಸ್ಟ್ ಒನ್ ವೀಕ್ ಅಲ್ಲಿ ನಮ್ಮ ಸಂಜಯ್ ನಗರಲ್ಲೇ ಮೂವತ್ತು ಅನ್ಕ್ಲೇಮ್ಡ್ ವೆಹಿಕಲ್ಸ್ ಐಡೆಂಟಿಫೈ ಮಾಡಿದ್ವಿ. ಮೂವತ್ತರಲ್ಲಿ ಇಪ್ಪತ್ತೈದು ಅಲ್ಲೇ ಡಿಸ್ಪೋಸ್ ಆಗೋಯ್ತು. ಈ ರೋಡಲ್ಲಿ ಮನೆ ಇರೋರು ಆ ರೋಡಲ್ಲಿ ನಿಲ್ಸಿದ್ದಾರೆ, ಆ ರೋಡಲ್ಲಿ ಮನೆ ಇರೋರು ಅಲ್ಲೆಲ್ಲ ಖಾಲಿ ಗ್ರೌಂಡ್ ಸಿಕ್ತಂತ ನಿಲ್ಸಿದ್ದಾರೆ. ನಾವು ಚೈನ್ ಹಾಕಿ ಇನ್ನೇನು ಟೋ ಮಾಡ್ಬಿಟ್ಟು ಆಕ್ಷನ್ ತಗೊಂಡು ಹೋಗೋಣ ಅಂತ ಅದು ಆರ್ಡರ್ ಇರೋದು. ಆ ಪ್ರೋಸೆಸ್ ಶುರು ಆಗಿದ ತಕ್ಷಣ ಮೂವತ್ತು ವೆಹಿಕಲ್ ಅಲ್ಲಿ ಇಪ್ಪತ್ತೈದು ಜನ ಬಂದ್ಬಿಟ್ರು. ಅವ್ರ ಕೈ ಕೊಟ್ಟು ಕಳಿಸಿದೀವಿ. I am sure ಅವ್ರ ಮನೇಲಂತೂ ಪಾರ್ಕಿಂಗ್ ಇಲ್ಲ, ಅಲ್ಲಿ ನಿಲ್ಸೋ ಬದಲು ಇನ್ನೆಲ್ಲ ತಗೊಂಡೋಗಿ ನಿಲ್ಸಿರ್ತಾರೆ.
ಸೊ ಇದು ಪ್ರಾಬ್ಲಮ್ ಇದೆ. ಸೊ ಅದರಿಂದ ನಿಮ್ ನಮ್ ಕಡೆ ಮತ್ತೆ ನಿಮ್ ಕಡೆ, ಯಾಕಂದ್ರೆ ನಾನು ಈಗ ಪೊಲೀಸ್ ಆಫೀಸರ್ ಆಗಿ ಮಾತಾಡ್ತಿಲ್ಲ, ನಮ್ದು ರೆಸ್ಪಾನ್ಸಿಬಿಲಿಟಿ ಇದೆ. ನಾವ್ ಎಲ್ಲಿ ಗಾಡಿ ನಿಲ್ಲಿಸ್ಬೇಕು, ನಾವು ನಿಲ್ಲಿಸಿದ್ರೆ ಯಾರಿಗೆ ತೊಂದರೆ ಆಗುತ್ತೆ, ಅದೆಲ್ಲ ನಾವು ಸ್ವಲ್ಪ ನಮ್ಮ ಕಾನ್ಶಿಯಸ್ನ ನಾವು ಕ್ವಶನ್ ಮಾಡ್ಕೊಂಡು ನೋಡ್ಬೇಕು. ಸುಮ್ಮನೆ ನನ್ ನಾನು ಇಲ್ಲಿ ಕೊತ್ತಂಬರಿ ತಗೊಳಕ್ ಬಂದಿದ್ದೀನಿ, ಇಲ್ಲಿ ಒಂದೇ ನಿಮಿಷ ನಾನು ಕಾರ್ ತೆಗೆದು ಬಿಡ್ತೀನಿ ಅಂತ ನಿಲ್ಸೋದ್ರೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ಅದೆಲ್ಲ ಸಿವಿಕ್ ರೆಸ್ಪಾನ್ಸಿಬಿಲಿಟಿ, ಅದು ನಮ್ಮಲ್ಲೂ ಇರಬೇಕು. ಆಮೇಲೆ ನೆಕ್ಸ್ಟ್ ಈಗ ಅವರು ಇದು ವೀಲಿಂಗ್ ಹೇಳಿದ್ರು. ವೀಲಿಂಗು ಬೆಂಗಳೂರು ಸಿಟಿಲೇ ಅದು ಕಾಸ್ಟ್ಲಿ ಬೈಕ್ಸ್, ಅದು ಸೌಂಡ್ ಬರುತ್ತೆ, ಅದ್ರಲ್ಲಿ ವೀಲಿಂಗ್ ಮಾಡಕ್ ಆಗಲ್ಲ. ವೀಲಿಂಗ್ ಮಾಡೋಕ್ಕಾಗೋದು ಬರೀ ಆಕ್ಟಿವ್ ಹೋಂಡಾ ಇದೆಯಲ್ಲ, ಆ ಥರ ಲೈಟ್ ವೆಹಿಕಲ್ ಮಾತ್ರ ವೀಲಿಂಗ್ ಮಾಡೋಕ್ಕಾಗೋದು. ಅದು ನೀವು ಯಾವುದೇ ಸಮಯದಲ್ಲಿ ವಿಡಿಯೋ ಏನಾದರೂ ನಮ್ಗೆ ಕೊಟ್ಟರು ನಾವು ಅದರ ನಂಬರ್ ಟ್ರೇಸ್ ಮಾಡಿ ಅವ್ರಿಗೆ ಕೇಸ್ ಮಾಡಿ ಅದಕ್ಕೆ twenty five thousand rupees fine ಇದೆ ಮಾಡಿ ಫೈನ್ ಹಾಕ್ತಾ ಇದ್ದೀವಿ. ಬ್ಯಾಂಗ್ಳೂರ್ ಸಿಟಿಗೆ ನಮ್ಮದೇ ಹೈಯೆಸ್ಟ್ ಇರೋದು. ಆಮೇಲೆ ಇನ್ನೊಂದು ಲಾ ಅಂಡ್ ಆರ್ಡರ್ ಸಂಬಂಧಪಟ್ಟಂಗೆ I would really want to appreciate my our inspector. ನಮ್ಮ ಏರಿಯಾಲೇ ಮೊನ್ನೆ ಏನೋ ಒಂದು ಪ್ರಾಬ್ಲಮ್ ಆಯ್ತು, ಏನೋ ಒಂದು ಇಲ್ಲೀಗಲ್ ನಡೀತಿತ್ತು. ನಾನು ಎ ಸಿ ಪಿ ಅಂತ ಫೋನ್ ಮಾಡಲಿಲ್ಲ, ಪಬ್ಲಿಕ್ ಅಂತಾನೆ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿದ್ದು. ವಿತಿನ್ ಟ್ವೆಂಟಿ ಮಿನಿಟ್ಸು ಅವರು ಬಂದು ಅಲ್ಲಿ ರೇಡ್ ಮಾಡಿ ಓಡಿಸ್ಲಿಲ್ಲ ಅವರು. ಮುಂಚೆನೂ ಆ ಪ್ರಾಬ್ಲಮ್ ಆಗ್ತಿತ್ತು, ಬಂದು ಓಡಿಸ್ ಓಡಿಸ್ಬಿಡೋರು ಅಷ್ಟೇ. ಇವರು ಬಂದು ಪ್ಲಾನ್ ಮಾಡಿ ಕ್ರೈಮ್ ಸ್ಟಾಫ್ ಎಲ್ಲ ಬಂದು ರೈಡ್ ಮಾಡಿ ಹಿಡಿದು ಕೇಸ್ ಹಾಕಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ. So I am very grateful to my law and order inspector. ಆಮೇಲೆ ಸಂಜಯ್ ನಗರ್ ಸ್ಟೇಷನ್ದು ತಾವೆಲ್ಲ ಹೇಳ್ದಂಗೆ already traffic police station sanction ಆಗಿದೆ, ಜಾಗ ಇನ್ನ ಸಿಕ್ಕಿಲ್ಲ. ಈಗ ನೀವು ಸಿ ಐ ಸೈಟ್ ತೋರಿಸಿದ್ರು ಮತ್ತೆ ಅದಕ್ಕೆ ಫಂಡ್ ಬಂದು ಬಿಲ್ಡಿಂಗ್ ಕಟ್ಟಬೇಕು. ಸೊ ನಾವೇನ್ ಮಾಡಿದೀವಿ, G K V K agriculture ಈಗ ಲಾ ಅಂಡ್ ಆರ್ಡರ್ ಸ್ಟೇಷನ್ ಇದೆಯಲ್ಲ, ಅದ್ರ ಎದುರುಗಡೆ ಒಂದು ಹಳೆ ಬಿಲ್ಡಿಂಗ್ ಐಡೆಂಟಿಫೈ ಮಾಡಿದೀವಿ. ವೈಸ್ ಚಾನ್ಸಲರ್ಗೆ ಭೇಟಿಯಾಗಿ just two days back letter ಕೊಟ್ಟಿದ್ವಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಅವರು ನೈಂಟಿ ಪರ್ಸೆಂಟ್ ನಮಗೆ ರೆಂಟ್ಗೆ ಆ ಬಿಲ್ಡಿಂಗ್ ಕೊಡ್ತಾರೆ. ಈ ಜೂನ್ ಅಲ್ಲಿ ಬಜೆಟ್ ಆಗಿದ ತಕ್ಷಣ ಸ್ಟಾಫ್ ಬರಬೇಕು. ಇನ್ನ ಸ್ಟಾಫ್ ಸ್ಯಾಂಕ್ಷನ್ ಆಗಿಲ್ಲ, ಸ್ಟೇಷನ್ ಸ್ಯಾಂಕ್ಷನ್ ಆಗಿದೆ, ಸ್ಟಾಫ್ ಸ್ಯಾಂಕ್ಷನ್ ಆಗಿಲ್ಲ. ಈಗ ಜೂನ್ ಅಲ್ಲಿ ಸ್ಟಾಫ್ ಸ್ಯಾಂಕ್ಷನ್ ಆಗುತ್ತೆ. ಸೊ ಒನ್ಸ್ ಸ್ಟಾಫ್ ಬಂದ್ಬಿಟ್ರೆ ಪ್ರಾಬಬ್ಲಿ ನೋಡಿ, ನಿಮ್ದು ಒಂದೇ ಸ್ಟೇ ಒಂದು ಲಾ ಅಂಡ್ ಆರ್ಡರ್ ಸ್ಟೇಷನ್ಗೆ ಒಂದು ಟ್ರಾಫಿಕ್ ಸ್ಟೇಷನ್ ಆಗಿರೋದು. ಸಾಮಾನ್ಯವಾಗಿ ಮೂರು ಲಾ ಅಂಡ್ ಆರ್ಡರ್ ಸ್ಟೇಷನ್ಗೆ ಒಂದು ಟ್ರಾಫಿಕ್ ಸ್ಟೇಷನ್ ಇರುತ್ತೆ. ನಿಮಗೆ ಒಂದೇ law order law and order ಸ್ಟೇಷನ್ಗೆ ಒಂದೇ ಟ್ರಾಫಿಕ್ ಸ್ಟೇಷನ್ ಸ್ಯಾಂಕ್ಷನ್ ಆಗಿದೆ. ಸೊ ಜೂನ್ ನಲ್ಲಿ ಸ್ಟಾಫ್ ಬಂದಿದ ತಕ್ಷಣ ಬಿಲ್ಡಿಂಗ್ ಸಿಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಸ್ಟಾಫ್ ಬಂದಿದ ತಕ್ಷಣ will start operate.